ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸುನಯನ. ಇವತ್ತಿನ ಸಂಚಿಕೆಯಲ್ಲಿ ಈ ಸೂಜಿ ಚಿಕಿತ್ಸೆ ಅದರ ಕಾಂಟ್ರಾ ಇಂಡಿಕೇಶನ್ಸ್ ಮತ್ತೆ ಯಾರ್ಯಾರು ತಗೊಳ್ಬಹುದು ಯಾರ್ಯಾರು ತಗೊಳ್ಬಾರ್ದು ಅದರ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ನಾನು ಮುಂಚೆ ಹೇಳಿದ ಹಾಗೆ ಈ ಸೂಜಿ ಚಿಕಿತ್ಸೆ ಅನ್ನುವಂತಹದ್ದು ಡ್ರಗ್ಲೆಸ್ ಥೆರಪಿ ಅಥವಾ ಔಷಧರಹಿತ ಚಿಕಿತ್ಸಾ ಪದ್ಧತಿ. ಇನ್ನೊಂದು ಹೇಳ್ಬೇಕಂದ್ರೆ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಇಫೆಕ್ಟ್ ಇಲ್ಲ, ಪಾರ್ಶ್ವ ಪರಿಣಾಮಗಳು ಯಾವುದೂ ಇಲ್ಲ. ಹಾಗಾಗಿ ಡ್ರಗ್ಲೆಸ್ ಥೆರಪಿಯ ಬೆನಿಫಿಟ್ ಅದೇ ನೋಡಿ, ಪಾರ್ಶ್ವ ಪರಿಣಾಮಗಳು ಯಾವುದ್ರಲ್ಲಿ ಕೂಡ ಇರೋದಿಲ್ಲ. ಆರಾಮಾಗಿ ನಿಮಗೆ ರೂಟ್ ಕಾಸ್ ಅನ್ನ ರಿಮೂವ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಈ ಸೂಜಿ ಚಿಕಿತ್ಸೆಯನ್ನ ತಗೊಳ್ಳೋದ್ರಿಂದ ಬರೀ ಈಗ ನಾನು ಹೇಳಿದ ಪೇನ್ ಮ್ಯಾನೇಜ್ಮೆಂಟ್ ಇರಬಹುದು, ನರ್ವಸ್ ರಿಲೇಟೆಡ್ ಇಶ್ಯೂ ಇರಬಹುದು, ಅಥವಾ ಮಸ್ಕ್ಯುಲೋಸ್ಕೆಲೆಟಲ್ ಅಥವಾ ನಿಮ್ಮ ಜೆನೈಟೋ ಯುರಿನರಿ ರಿಪ್ರೊಡಕ್ಟಿವ್ ಸಿಸ್ಟಮ್ ಎಲ್ಲದರ health ಜೊತೆಗೆ ನಿಮಗೆ ಆಡೆಡ್ ಬೆನಿಫಿಟ್ ಕೂಡ ಸಿಗ್ತದೆ. ಒಂದು ಸ್ಟ್ರೆಸ್ ಬೇಕು ಅಂದ್ರೂ ತಗೊಳ್ಳಿಕ್ಕೆ ಆಗ್ತಿಲ್ಲ ಮೇಡಮ್, ಈಗ ಸ್ಟ್ರೆಸ್ ಬೇಕು ಅಂದ್ರೂ ಬರ್ತಿಲ್ಲ, ನಾನು ತುಂಬಾ ರಿಲ್ಯಾಕ್ಸ್ಡ್ ಫೀಲ್ ಆಗ್ತಾ ಇದ್ದೇನೆ, ನಿದ್ದೆ ಇಂಪ್ರೂವ್ ಆಗಿದೆ. ಅವ್ರು ಬಂದಿರೋದು ಬೇರೆ ಯಾವುದೋ ವಿಷಯಕ್ಕೋಸ್ಕರ, ಬೇರೆ ಯಾವುದೋ ಸಮಸ್ಯೆಗೋಸ್ಕರ, ಆದ್ರೆ ಅದರ ಜೊತೆಗೆ ಈ ಎಲ್ಲ ಬೆನಿಫಿಟ್ಗಳು, ಆಡೆಡ್ ಬೆನಿಫಿಟ್ಗಳು ಆಕ್ಯುಪಂಕ್ಚರ್ ಅಲ್ಲಿ ಅವರಿಗೆ ಸಿಕ್ಕಿದೆ. ಅದು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಆಕ್ಯುಪಂಕ್ಚರ್ ಥೆರಪಿ ಬರೀ ಒಂದು ರೋಗ ಇದೆ, ಪ್ರಾಬ್ಲಮ್ ಇದೆ ಅಂತ ಮಾತ್ರ ತಗೊಳ್ಳೋದಲ್ಲ, ನಿಮ್ಮ ರಿಲ್ಯಾಕ್ಸೇಷನ್ಗೋಸ್ಕರ ಕೂಡ, ಸ್ಟ್ರೆಸ್ ರಿಲೀಫ್ಗೋಸ್ಕರ ಕೂಡ ಆಕ್ಯುಪಂಕ್ಚರ್ ಥೆರಪಿಯನ್ನ ತಗೊಳ್ಬಹುದು. ಪಾಸಿಟಿವ್ ಪ್ರಮೋಷನ್ ಆಫ್ ಹೆಲ್ತ್ಗೆ ಕೂಡ ಈ ಆಕ್ಯುಪಂಕ್ಚರ್ ಅನ್ನ ನೀವು ತಗೊಳ್ಬಹುದು. ಇನ್ನು ಯಾರ್ಯಾರು ಆಕ್ಯುಪಂಕ್ಚರ್ ಅನ್ನ ತಗೊಳ್ಬಾರ್ದು ಅನ್ನುವಂಥದ್ದನ್ನ ನೋಡಿದ್ರೆ, ಮುಖ್ಯವಾಗಿ ಹೃದ್ರೋಗ ಇರುವವರು, ಹಾರ್ಟ್ ಪ್ರಾಬ್ಲಮ್ ಇರುವವರು ಆಕ್ಯುಪಂಕ್ಚರ್ ಆದಷ್ಟು ತಗೊಳ್ಳೋದು ಬೇಡ. ಅವರಿಗೆ ಸ್ವಲ್ಪ ಮನಸ್ಸು ಕೂಡ ವೀಕ್ ಆಗಿರ್ತದೆ, ಹೃದಯ ವೀಕ್ ಆಗಿರ್ತದೆ, ಅಂಥವರಿಗೆ ನಾವು ಆದಷ್ಟು ಆಕ್ಯುಪಂಕ್ಚರ್ ಅನ್ನ ಕೊಡೋದಿಲ್ಲ. ಇನ್ನೊಂದು, ಎಕ್ಸ್ಟ್ರೀಮ್ ಆಗಿ ಸೂಜಿಯ ಬಗ್ಗೆ ಭಯ ಇರೋರು, ಅಂದ್ರೆ ನಾರ್ಮಲ್ ಆಗಿ ಸ್ವಲ್ಪ ಭಯ ಇರೋದು ಓಕೆ, ಆದ್ರೆ ಪ್ರತಿ ನಮಗೊಬ್ರು ಪೇಷಂಟ್ ಬಂದಿದ್ರು, ಪ್ರತಿ ಸೂಜಿಯನ್ನು ನನ್ನ ಹತ್ರ ತರುವಾಗ ಕೂಡ ತುಂಬಾ ಪ್ಯಾನಿಕ್ ಆಗಿ ಆ ಕಿರ್ಚೋರು ಅವರು. ಅಂಥವರಿಗೆಲ್ಲ ಆಕ್ಯುಪಂಕ್ಚರ್ ಅಷ್ಟು ಸೂಟ್ ಆಗೋದಿಲ್ಲ. ಯಾಕಂದ್ರೆ ಅವರ ವಯಲೆಂಟ್ ರಿಯಾಕ್ಷನ್ ಇಂದ ಸೂಜಿ ಎಲ್ಲ ಮುರಿಯುವಂತ ಚಾನ್ಸ್, ಅಥವಾ ಅವ್ರು ಮೂವ್ ಮಾಡಿದ್ರೆ ದೇಹವನ್ನ ಕೆಲವೊಂದ್ಸಲ ಸೂಜಿ ಭಾಗ ದೇಹದ ಒಳಗೆ ಉಳಿದ್ರೆ ಅದು ಅಪಾಯಕಾರಿ. ಹಾಗಾಗಿ ಎಕ್ಸ್ಟ್ರೀಮ್ ನೀಡಲ್ ಫೋಬಿಯಾ ಅಂಥವರಿಗೆ ಆಕ್ಯುಪಂಕ್ಚರ್ ಒಳ್ಳೇದಲ್ಲ. ಇನ್ನು ಹೈ ಬಿ ಪಿ ಇರೋರಿಗೆ, ತುಂಬಾ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ರೆ, ಹೈಪರ್ ಟೆನ್ಷನ್ ಪೇಷಂಟ್ಗಳಿಗೆ, ಅಂದ್ರೆ ಒಂದು ಲೆವೆಲ್ಗೆ ಮೆಡಿಸಿನ್ ತಗೊಂಡವರಿಗೆ ನಾರ್ಮಲ್ ಆಗಿದ್ರೆ ಓಕೆ, ಆ ಮತ್ತೆ ಇನ್ನು ತುಂಬಾ ಅತಿಯಾಗಿ ಕೈ ಮೀರಿ ಹೋಗಿದ್ರೆ ಬಿ ಪಿ ಅಂಥವರಿಗೆ ನಾವು ಆಕ್ಯುಪಂಕ್ಚರ್ ಆದಷ್ಟು ಕೊಡೋದಿಲ್ಲ. ಇನ್ನು ತುಂಬಾ ಡ ಅಂದ್ರೆ ಹೈ ಬ್ಲಡ್ ಶುಗರ್ ಲೆವೆಲ್ಸ್ ಇರೋರಿಗೆ, ಡಯಾಬಿಟಿಸ್ ಇರೋರಿಗೆ ಕೂಡ ನಾವು ಆಕ್ಯುಪಂಕ್ಚರ್ ಕೊಡೋದಿಲ್ಲ. ಯಾಕಂದ್ರೆ ಅಲ್ಲಿ ನಾವು ಸೂಜಿಯನ್ನು ಚುಚ್ಚೋದ್ರಿಂದ ಅವರಿಗೆ ವೂಂಡ್ ಹೀಲಿಂಗ್, ಗಾಯ ಗುಣಾಗುವಂಥದ್ದು ಸ್ವಲ್ಪ ಕಡಿಮೆ ಇರೋದ್ರಿಂದ, ಅಂದ್ರೆ ಹೆಚ್ಚು ಟೈಮ್ ತಗೊಳ್ದು ಆ ಗಾಯ ಇನ್ಫೆಕ್ಷನ್ ಆಗೋ ಚಾನ್ಸ್ ಎಲ್ಲ ಜಾಸ್ತಿ ಇದೆ ಅಂತ ಅನ್ಸಿದ್ರೆ ಅಂಥವರಿಗೆ ನಾವು ಅಕ್ಯುಪಂಕ್ಚರ್ ಇಂಡಿಕೇಟ್ ಮಾಡೋದಿಲ್ಲ. ಇನ್ನು ಈ ಬ್ಲೀಡಿಂಗ್ ಡಿಸಾರ್ಡರ್ಸ್ ಕೆಲವರಿಗೆ ಇರ್ತದೆ, ರಕ್ತ ಹರಿತಾ ಹೋದ್ರೆ ಅದು ನಿಲ್ಲೋದೇ ಇಲ್ಲ, ಕ್ಲಾಟಿಂಗ್ ಫ್ಯಾಕ್ಟರ್ ಕಡಿಮೆ ಇರುವಂಥದ್ದು, ಹೀಮೋಫೀಲಿಯಾ ಅನ್ನುವಂಥ ಕೆಲವು ರಕ್ತಕ್ಕೆ ಸಂಬಂಧಪಟ್ಟ ರೋಗಗಳಿದ್ರೆ ಈ ಅಕ್ಯುಪಂಕ್ಚರ್ ನಾವು ಅವರಿಗೆ ರೆಕಮೆಂಡ್ ಮಾಡೋದಿಲ್ಲ. ಮತ್ತೆ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಬ್ಲಡ್ ಥಿನ್ನರ್ಸ್ ತಗೊಳ್ಳೋರಿಗೆ, ಅದೇ ಕೆಲವರು ಹಾರ್ಟ್ ಪೇಷಂಟ್ಗಳು ಅಥವಾ ಸ್ಟ್ರೋಕ್ ಇರುವಂತಹ ಪೇಷಂಟ್ಗಳು ಬ್ಲಡ್ ಥಿನ್ನರ್ ಸಜೆಸ್ಟ್ ಮಾಡಿ ಅವರು ತುಂಬಾ ಕಾಲದಿಂದ ತಗೊಳ್ತಾ ಇದ್ರೆ ಅಂಥವರಿಗೆ ಕೆಲವೊಂದ್ಸಲ ಒಂದೆರಡು ಡ್ರಾಪ್ ಬ್ಲೀಡಿಂಗ್ ಆದ್ರೂ ನಿಲ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂತಾದ್ರೆ ಅಂಥವರಿಗೆ ನಾವು ಅಕ್ಯುಪಂಕ್ಚರ್ ಕೊಡೋದಿಲ್ಲ. ಇವಿಷ್ಟು ಅಕ್ಯುಪಂಕ್ಚರ್ ನ ಲಿಮಿಟೇಷನ್ಗಳು, ಯಾರ್ಯಾರಿಗೆ ನಾವು ಅಕ್ಯುಪಂಕ್ಚರ್ ಇಂಡಿಕೇಟ್ ಮಾಡೋದಿಲ್ಲ. ಮತ್ತೆ ಉಳ್ದವರೆಲ್ಲ ಆರಾಮಾಗಿ ಅಕ್ಯುಪಂಕ್ಚರ್ ತಗೊಳ್ಬೋದು, ಅದರಿಂದ ಆರೋಗ್ಯ ಲಾಭವನ್ನ ಪಡ್ಕೊಳ್ಬೋದು. ಧನ್ಯವಾದಗಳು.